ಜಲ ಜೀವನ್ ಮಿಷನ್ ಯೋಜನೆಯಲ್ಲಿ ರಾಜಕೀಯ ಪಿತೂರಿ, ನೀರಿನ ಸಂಪರ್ಕಕ್ಕಾಗಿ ಗ್ರಾಮಸ್ಥರ ಆಕ್ರೋಶ. ಶ್ರೀನಿವಾಸಪುರ ತಾಲೂಕಿನ ಸಿ ಹೊಸೂರು ಗ್ರಾಮದಲ್ಲಿ ಜಲ ಜೀವನ್ ಮಿಷನ್ ಯೋಜನೆಯಡಿ ಎಲ್ಲ ಮನೆಗಳಿಗೆ ನೀರಿನ ಸಂಪರ್ಕ ಕಲ್ಪಿಸಲಾಗಿದೆ. ಆದರೆ ಗ್ರಾಮದ ನಿವಾಸಿ ಸಂತೋಷ್ ಅವರ ಮನೆಗೆ ಮಾತ್ರ ಉದ್ದೇಶಪೂರ್ವಕವಾಗಿ ಸಂಪರ್ಕ ನೀಡಿಲ್ಲ. ಇದು ರಾಜಕೀಯ ದುರುದ್ದೇಶದಿಂದ ನಡೆಸಿದ ಷಡ್ಯಂತ್ರ ಅಂತ ಸಂತೋಷ್ ಮತ್ತು ಗ್ರಾಮದ ಇತರ ಪ್ರಮುಖರಾದ ಸುನಿಲ್ ಆರೋಪಿಸಿದ್ದಾರೆ. ಸುಮಾರು ಮೂರ್ನಾಲ್ಕು ತಿಂಗಳ ಹಿಂದೆಯೇ ಗ್ರಾಮದಲ್ಲಿ ಕಾಮಗಾರಿಗಳು ಮುಗಿದಿದ್ರೂ ಸಂತೋಷ್ ಅವರ ಕುಟುಂಬ ನೀರಿನ ಸಂಪರ್ಕ ಇಲ್ಲದೆ ತೀವ್ರ ತೊಂದರೆ ಅನುಭವಿಸುತ್ತಿದೆ. ಇದಕ್ಕೆ ಪ್ರತಿಕ್ರಿಯಿಸಿದ ಗ್ರಾಮದ ಜನರು, ಅಧಿಕಾರಿಗಳು ಸಂತೋಷ್ ಅವರ ಮನೆಯು ಸಿ ಹೊಸೂರು ವ್ಯಾಪ್ತಿಗೆ ಸೇರೋದಿಲ್ಲ ಅಂತ ನೆಪ ಹೇಳ್ತಿದ್ದಾರೆ. ಆದರೆ ಸಂತೋಷ್ ಅವರು ತಮ್ಮ ಬಳಿ ಇರುವ ಆಧಾರ್ ಕಾರ್ಡ್, ಮತದಾರರ ಗುರುತಿನ ಚೀಟಿ, ಗ್ರಾಮ ಪಂಚಾಯಿತಿಯಿಂದ ಪಡೆದ ಈ ಸ್ವತ್ತು ಮತ್ತು ಮನೆ ಸಿ ಹೊಸೂರು ಗ್ರಾಮಕ್ಕೆ ಸೇರಿದೆ ಅಂತ ದೃಢಪಡಿಸುವ ಪಿಡಿಒ ಅವರ ಪತ್ರ ಸೇರಿದಂತೆ ಎಲ್ಲ ದಾಖಲೆಗಳನ್ನು ಸಲ್ಲಿಸಿದ್ರೂ ಪ್ರಯೋಜನವಾಗಿಲ್ಲ. ಈ ಎಲ್ಲ ದಾಖಲೆಗಳೊಂದಿಗೆ ಸುಮಾರು ಎರಡು ತಿಂಗಳ ಹಿಂದೆಯೇ ಸಂಬಂಧಪಟ್ಟ ನೀರಾವರಿ ಇಲಾಖೆಗೆ ಮನವಿ ಸಲ್ಲಿಸಿದ್ರೂ ಯಾವುದೇ ಕ್ರಮ ಕೈಗೊಂಡಿಲ್ಲ ಅಂತ ಸಂತೋಷ್ ಮತ್ತು ಸುನಿಲ್ ಆರೋಪಿಸಿದ್ದಾರೆ. ಇನ್ನು ಈ ಸಮಸ್ಯೆಯ ಕುರಿತು ಅಧಿಕಾರಿಗಳನ್ನು ಪ್ರಶ್ನಿಸಲು ಹೋದಾಗ ಅವರ ಕಚೇರಿ ಸಮಯ ಮುಗಿದಿದೆ ಅಂತ ಹೇಳಿ ಹೊರ ನಡೆದಿರುವುದು ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣವಾಗಿದೆ. ಸಾರ್ವಜನಿಕರು ಕಟ್ಟುವ ತೆರಿಗೆಯಿಂದಲೇ ವೇತನ ಪಡೆಯುವ ಅಧಿಕಾರಿಗಳು ಸಾರ್ವಜನಿಕರ ಪ್ರಶ್ನೆಗಳಿಗೆ ಉತ್ತರಿಸದೆ ಈ ರೀತಿ ಓಡ್ ಹೋಗೋದು ಎಷ್ಟರ ಮಟ್ಟಿಗೆ ಸರಿ ಅಂತ ಗ್ರಾಮಸ್ಥರು ಪ್ರಶ್ನಿಸಿದ್ದಾರೆ. ಕೂಡಲೇ ಸಂಬಂಧಪಟ್ಟ ಜಿಲ್ಲಾಧಿಕಾರಿಗಳು ಮತ್ತು ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಈ ವಿಚಾರಕ್ಕೆ ಗಮನ ಹರಿಸಿ ಸಿ ಹೊಸೂರು ಗ್ರಾಮದ ಈ ಸಮಸ್ಯೆಯನ್ನು ಪರಿಹರಿಸಬೇಕಿದೆ.
ನನ್ನ ಹೆಸರು ಸಂತೋಷ್ ಅಂತ, ಸಿ ಹೊಸೂರು ಗ್ರಾಮದ ನಿವಾಸಿ. ನಮ್ಮೂರಲ್ಲಿ ಜೆ ಜೆ ಎಮ್ ಕಾಮಗಾರಿ ನಡೆದಿದ್ದು ಪೂರ್ಣಗೊಂಡಿದ್ದು. ನಮ್ಮ ಒಂದು ಮನೆಗೆ ನಲ್ಲಿಯನ್ನು ಹಾಕದೆ ರಾಜಕೀಯ ಕುತಂತ್ರ ಮಾಡಿ ನಾವು ಬಂದು ಇಲ್ಲಿ ವಾಟರ್ ಬೋರ್ಡಲ್ಲಿ ಕಂಪ್ಲೇಂಟ್ ಕೊಟ್ಟರು ಯಾವುದೇ ಇದು ಯಾವುದೇ ಒಂದು ಕ್ರಮ ಕೈ ತಗೊಳ್ಳದೆ ಕೈಗೊಳ್ಳದೆ ನಾವು ಬಂದು ಕೇಳ್ತಾ ಇದ್ರು ಕೂಡ ಅವ್ರ ಪಾಡಿಗೆ ಅವರು ಓಡ್ತಾ ಇದ್ದಾರೆ. ಮತ್ತು ನೋಡಿ, ಇದು ಕಂಪ್ಲೇಂಟ್ ಕೊಟ್ಟಿರೋ ಲೆಟ್ರು, ಇದು ಪಿ ಡಿ ಒ ಹೊಸೂರಿಗೆ ಸೇರುತ್ತೆ ಅಂತ ಹೇಳ್ಬಿಟ್ಟು ಮೂಲ ದಾಖಲಾತಿಗಳು ಎಲ್ಲ ಹೊಸೂರಿಗೆ ಸೇರಿರೋದು ಅಂತ ಹೇಳ್ಬಿಟ್ಟು ಕೊಟ್ಟಿರೋದು ಒಂದು ಇದು
ಎಲೆಕ್ಷನ್ ಕಾರ್ಡ್
ಎಲೆಕ್ಷನ್ ಕಾರ್ಡ್ ಇದೆ ಹೊಸೂರ್ದು, ಮತ್ತು ಆಧಾರ್ ಕಾರ್ಡ್ ಇದೆ, ಮತ್ತು ಈ ಸೊತ್ತು ಕೂಡ ಇದೆ, ಎಲ್ಲ ಹೊಸೂರಿಗೆ ಸೇರಿರುತ್ತೆ. ಬಟ್ ನಾವೇನೇ ಕೇಳಿದ್ರು ಇವರು ಎರಡು ತಿಂಗಳಿಂದ ಏನೂ ರೆಸ್ಪಾನ್ಸ್ ಮಾಡ್ತಾ ಇಲ್ಲ ನಮಗೆ. ಕೇಳ್ತಾ ಇದ್ರೆ ಓಡಿ ಓಡಿ ಹೋಗ್ತಾ ಇದ್ದಾರೆ.
ಏನು ವಿಷಯಕ್ಕೆ?
ಅದೇ ಜೆ ಜೆ ಎಮ್ ಕಾಮಗಾರಿದು ನಲ್ಲಿ ಹಾಕದೆ ನಮ್ಮ ಮನೆಗೆ ಒಂದು ನಮ್ಮನೆ ಒಂದು ಮನೆಗೆ ಮಾತ್ರ ಹಾಕಿಲ್ಲ ಅವರು, ಊರಿಗೆಲ್ಲ ಹಾಕಿದ್ದಾರೆ.
ಹ್ಞೂ ಹ್ಞೂ
ಕೇಳಿದ್ರೆ ಅವತ್ತೇ ಕೇಳಿ ಹಾಕ್ಸ್ಕೋಬೇಕಾಗಿತ್ತು, ನೀವು ಇವತ್ತು ಬಂದು ಕೇಳ್ತಾ ಇದ್ದೀರ ಅಂತ ಹೇಳ್ಬಿಟ್ಟು ಒಂದು ಎರಡು ತಿಂಗಳಿಂದ ಓಡಾಡಿಸಿದ್ದಾರೆ ಎ ಎ ಎನು ಮತ್ತು ಇಂಜಿನಿಯರ್ ಇಬ್ಬರು.
ಹ್ಞೂ ಹ್ಞೂ ಹ್ಞೂ.
ಇವ್ರ ಮೇಲೆ ಕಾನೂನು ರೀತಿ ಕ್ರಮ.
ಕಾನೂನು ರೀತಿ ಕ್ರಮ ಕೈಗೊಳ್ಳಬೇಕಾಗಿ ವಿನಂತಿ ಮಾಡ್ತೀನಿ.
ನನ್ನ ಹೆಸರು ಸುನಿಲ್ ಅಂತ. ಇವರು ಸಂತೋಷ್ ಅಂದ್ಬಿಟ್ಟು ಸಿ ಹೊಸೂರು ಗ್ರಾಮದ ನಿವಾಸಿ ಇವರು. ಇವರು ಪಾಪ ಮನೆಯಲ್ಲಿ ಚಿಕ್ಕ ಮಗು ಇದೆ. ಇವರಿಗೆ ಏನು ತೊಂದರೆ ಮಾಡಿದ್ದಾರೆ ಅಂದರೆ ಜೆ ಜೆ ಎಂ ಕಾಮಗಾರಿ ಪೂರ್ಣಗೊಂಡಿದೆ ಏನೋ ಸಿ ಹೊಸೂರು ಗ್ರಾಮದಲ್ಲಿ. ಆದ್ರೂ ಇವರ ಒಂದು ಮನೆಗೆ ಮಾತ್ರ ನಲ್ಲಿ ಅಳ ಅಳವಡಿಸಿರೋದಿಲ್ಲ. ಯಾಕೆ ಅಂತ ಕೇಳಿದ್ರೆ ನಾವು ನಾವು ಇವರು ಊರಲ್ಲಿ ಜೆ ಜೆ ಎಂ ಕಾಮಗಾರಿ ಮಾಡುವಾಗ ನಾವು ಇವ್ರಿಗೆ ವಿಷಯ ಹೇಳಿ ನಲ್ಲಿ ಹಾಕ್ಸ್ಕೋಬೇಕಂತೆ. ಏನು ಊರವರೆಲ್ಲ ಹಿಂಗೆ ಮಾಡಿ ಯಾರು ಮಾಡಿಲ್ಲ. ಇದು ಪಿ ಡಿ ಒ ಗಮನಕ್ಕೆ ಕೂಡ ತಂದಿದ್ದೀವಿ, ಮತ್ತೆ ಇವರು ಎ ಡಬ್ಲ್ಯೂ ಕೂಡ ತಂದಿದ್ದೀವಿ. ಹದಿನೆಂಟನೇ ತಾರೀಕು ಏಳನೇ ತಿಂಗಳಲ್ಲಿ ನಾವು ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಏನಂತ, ಸರ್ ಈ ಥರ ಸಿ ಹೊಸೂರಲ್ಲಿ ಒಂದು ನಲ್ಲಿ ಹಾಕಿಲ್ಲ, ಇದನ್ನ ನಮಗೆ ನಲ್ಲಿ ಹಾಕ್ಕೊಡಿ ಅಂತೇಳಿ ಮನವಿ ಕೂಡ ಕೊಟ್ಟಿದ್ದೀವಿ. ಆದ್ರೂ ಒಂದೂವರೆ ತಿಂಗಳು, ಎರಡು ತಿಂಗಳು ಆಗ್ತಾ ಬರ್ತಾ ಇದೆ. ಇದುವರೆಗೂ ಅವರೇನು ಇದ್ರ ಬಗ್ಗೆ ಕ್ರಮ ಕೈಗೊಂಡಿಲ್ಲ. ಬಂದು ಕೇಳಿದ್ರೆ ಇವತ್ತು ಹಾಕೊಡ್ತೀವಿ, ನಾಳೆ ಹಾಕೊಡ್ತೀವಿ ಅಂತೇಳಿ ಇಪ್ಪತ್ತು ದಿನ ಟೈಮ್ ಕೇಳಿದ್ರು. ಫಸ್ಟು ಇಪ್ಪತ್ತು ದಿನ ಆಯಿತು, ಮತ್ತೆ ಬಂದು ಕೇಳಿದ್ರೆ ಮತ್ತೆ ಒಂದು ವಾರ ಟೈಮ್ ಕೇಳಿದ್ರು. ಆದ್ರೂ ಇದುವರೆಗೂ ಯಾವುದೇ ನಲ್ಲಿನೂ ಹಾಕಿ ಕೊಟ್ಟಿಲ್ಲ. ಸುಮ್ಮನೆ ತೊಂದರೆ ಮಾಡ್ತಾ ಇದಾರೆ ಇವರು ಬೇಕು ಅಂತಾನೆ. ಮತ್ತೆ ಇವ್ರೇನು ಹೇಳ್ತಾರೆ, ಎ ಡಬಲ್ ಇ ಇದು ನಾನು ದಿಶಾಂಕಲ್ಲಿ ಬಂದು ನೋಡಿದ್ದೀನಿ, ಏನು ಇದು ಅಂಚಗನಹಳ್ಳಿ ಸರ್ವೆ ನಂಬರ್ ಸೇರುತ್ತೆ ಅಂತೇಳಿ ನಮಗೆ ಬಂದು ನಾವು ಅಂಚಗನಹಳ್ಳಿಗೆ ಹಾಕ್ದವಾಗ ಹಾಕೊಡ್ತೀವಿ ಅಂತ ಹೇಳಿದ್ರು. ಆದ್ರೆ ಇಲ್ಲಿ ನೋಡಿ, ಇಲ್ಲಿ ಅದನ್ನೇ ನಾವು ಪಿ ಡಿ ಒ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಿಗೆ ನಾವು ಈ ತರ ಕಂಪ್ಲೇಂಟ್ ಕೊಡ್ತೀವಿ. ಅವ್ರೇನ್ ಹೇಳ್ತಾರೆ, ಇದು ಸಿ ಹೊಸೂರು ಇವರು ಸಂತೋಷ್ ಬಿನ್ ಮರೇಗೌಡ ಅನ್ನೋರು ಏನು ಸಿ ಹೊಸೂರು ಗ್ರಾಮಕ್ಕೆ ಸೇರ್ತಾರೆ, ಇವರು ಮೂಲ ದಾಖಲೆಗಳೆಲ್ಲ ಸಿ ಹೊಸೂರಿಗೆ ಸೇರುತ್ತೆ ಅಂತೇಳಿ ಅವ್ರ ಲೆಟ್ರೇಟ್ ಅಲ್ಲೇ ನಮ್ಗೆ ಕೊಟ್ಟಿದ್ದಾರೆ. ಆದ್ರೂ ಈ ಲೆಟರ್ ಕೂಡ ಎತ್ಕೊಂಡ್ಬಂದು ಎ ಡಬ್ಲ್ಯೂ ಕೊಟ್ಟಿದ್ದೀನಿ ನೋಡಿ ಸರ್, ಪಂಚಾಯತಿ ಅಭಿವೃದ್ಧಿ ಅಧಿಕಾರಿನೇ ಕೊಟ್ಟಿದ್ದಾರೆ ನಮಗೆ, ಇದು ಸಿ ಹೊಸೂರಿಗೆ ಸೇರುತ್ತೆ ಅಂತ, ಇವ್ರು ನಲ್ಲಿ ಹಾಕೊಡ್ಬೇಕು ಅಂತೇಳಿ ಪಿ ಡಿ ಒನೇ ಲೆಟರ್ ಕೊಟ್ಟಿದ್ದಾರೆ. ನೀವ್ ಯಾಕೆ ಹಾಕ್ತಿಲ್ಲ ಅಂತ ಕೇಳಿದ್ರೆ ಇವತ್ತು ಹಾಕೊಡ್ತೀನಿ, ನಾಳೆ ಹಾಕೊಡ್ತೀನಿ, ಬರೀ ಸಬೂಬುಗಳು ಹೇಳಿ ಇವಾಗ ಕೇಳಿದ್ರೆ ಓಡ್ ಹೋಗ್ತಾ ಇದ್ದಾರೆ. ಇವಾಗ ಕೇಳಿದ್ರೆ ಓಡಿ ಓಡಿ ಹೋಗ್ತಾರೆ. ನಮ್ಗೆ ಏನು ರಿಪ್ಲೈನು ಕೊಡ್ತಾ ಇಲ್ಲ, ಸುಮ್ಮನೆ ತೊಂದರೆ ಮಾಡ್ತಾ ಇದ್ದಾರೆ ಕರೆಕ್ಟಾಗಿ ಎರಡು ತಿಂಗಳಿಂದ. ದಯವಿಟ್ಟು ಈ ಮೇಲಧಿಕಾರಿಗಳು ಇವ್ರ ಮೇಲೆ ಕೂಡಲೇ ಕಠಿಣ ಕ್ರಮ ಕೈಗೊಳ್ಬೇಕು ಅಂತೇಳಿ ನಾನು ನಿಮ್ಮಲ್ಲಿ ಮನವಿ ಮಾಡ್ಕೊಳ್ತೀನಿ.